ನಮಸ್ಕಾರ ವೀಕ್ಷಕರೇ, Om Shri Siddhivinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಬೇವಿನ ಮರದ ಸೊಪ್ಪಿನಿಂದ ಹೀಗೆ ಮಾಡಿ ಸಾಕು, ನಿಮ್ಮ ಕೈ ತುಂಬ ನಿಮ್ಮ ಕೈ ತುಂಬ ವೀಕ್ಷಕರೇ ದುಡ್ಡೇ ದುಡ್ಡು. ಹೌದಾ ವೀಕ್ಷಕರೇ? ಬೇವಿನ ಮರದ ಕೆಳಗಡೆ ಕೂತ್ಕೋಬೇಕು. ಕೂತ್ಕೊಂಡ್ಬಿಟ್ಟು ಆ ಬೇವಿನ ಸೊಪ್ಪು, ಹೌದಾ, ಬೇವಿನ ಸೊಪ್ಪಿನಿಂದ ವೀಕ್ಷಕರೇ ನೀವು ಸುಮ್ ಸಿಂಪಲ್ ವೀಕ್ಷಕರೇ, ಸುಲಭವಾದ ಒಂದು ದುಡ್ಡಿನ ಅಂಶ ಬರಬೇಕಂದ್ರೆ ವೀಕ್ಷಕರೇ, ನಿಮ್ಮ ಕೈ ತುಂಬ ಹಣ ಬೇಕು, ನಿಮಗೆ ನಿಮ್ಗೆ ತುಂಬ ಕಷ್ಟ ಇದೆ ವೀಕ್ಷಕರೇ ಅಂದರೆ ವೀಕ್ಷಕರೇ, ನೀವು ಒಂದು ಸರಳ ಕೆಲಸ ಮಾಡಿ. ಏನಪ್ಪ ಅಂದರೆ ವೀಕ್ಷಕರೇ, ಆ ಬೇವಿನ ಸೊಪ್ಪು ಅಂದರೆ ವೀಕ್ಷಕರೇ, ಎಲೆ ಎಲೆಯನ್ನು ನೀವು ಚೆನ್ನಾಗಿ ಕುಟ್ಟಬೇಕು. ಅಂದರೆ ವೀಕ್ಷಕರೇ, ಆ ಸೊಪ್ಪಿನಿಂದ ರಸ ಬರುತ್ತೆ. ಆ ರಸ ಮತ್ತು ವೀಕ್ಷಕರೇ ಹಸಿರು ರಸ ಬರುತ್ತೆ. ಹೌದಾ? ನೀವು ಮತ್ತೆ ಅರಿಶಿನ ಕುಂಕುಮ ಕಾಣ್ತಿರ್ಬೋದು ನಿಮಗೆ, ಹಳದಿ ಕಲರ್, ಹೌದಾ? ಅದನ್ನು ತೊಗೊಂಡ್ಬಿಟ್ಟು ನೀವು ಆ ಒಂದು ಬೇವಿನ ಸೊಪ್ಪು ಮತ್ತು ಮತ್ತು ಅರಿಶಿನ ಕುಂಕುಮನ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ನೀವೊಂದು ಕಲ್ಲಿನಿಂದ ಜಜ್ಜಬೇಕು, ಅದನ್ನು ಕುಟ್ಟಬೇಕು. ಕುಟ್ಟಿರುವಂತಹ ಆ ಒಂದು ಬೇವಿನ ರಸವನ್ನು ನೀವು ವೀಕ್ಷಕರೇ, ನೀವು ಅದನ್ನು ತೊಗೊಂಡ್ಬಿಟ್ಟು ಎಲ್ಲಿ ಯಾವ ಜಾಗದಲ್ಲಿ ಇಟ್ಟು ಮಾಡಬೇಕು ವೀಕ್ಷಕರೇ. ಏನಂದರೆ ವೀಕ್ಷಕರೇ, ನಿಮ್ಮ ಮನೆ ಮೇಲೆ ತೊಗೊಂಡೋಗಿ ಆ ಸೊಪ್ಪನ್ನು ತೊಗೊಂಡೋಗ್ಬಿಟ್ಟು ಆ ಸೊಪ್ಪು ಆ ಸೊಪ್ಪು ಅಕ್ಕಪಕ್ಕದಲ್ಲಿ ನೀವು ಒಂದು ರೂಪಾಯಿ ನಾಣ್ಯ ಅಕ್ಕ ಪಕ್ಕದಲ್ಲಿ, ಹೌದು ವೀಕ್ಷಕರೇ, ಮತ್ತೊಂದು ಕಡೆಯಲ್ಲಿ ಐದು ರೂಪಾಯಿ ನಾಣ್ಯ ಇಡಬೇಕು. ಇಟ್ಟುಬಿಟ್ಟು ವೀಕ್ಷಕರೇ, ನೀವು ಅದನ್ನು ಅದೇ ಜಾಗದಲ್ಲಿ ಇಟ್ಟುಬಿಟ್ಟು ಒಂದು ತೆಂಗಿನಕಾಯಿ ತೆಂಗಿನಕಾಯಿ ಮೇಲೆ ಕರ್ಪೂರ, ಕರ್ಪೂರಕ್ಕೆ ದೀಪ ಹಚ್ಚಿ, ಕರ್ಪೂರಕ್ಕೆ ಬೆಂಕಿ ಹಚ್ಚಿಬಿಟ್ಟು ಆ ಬೇವಿನ ಮರಕ್ಕೆ ಸೊಪ್ಪಕ್ಕೆ ಸಾರಿ ಆ ಬೇವಿನ ಸೊಪ್ಪಕ್ಕೆ ಬೆಳಗ್ಬಿಟ್ಟು ವೀಕ್ಷಕರೇ, ಆ ಒಂದು ತೆಂಗಿನಕಾಯನ್ನು ಅಲ್ಲೇ ಒಡೆದು ಬನ್ನಿ ವೀಕ್ಷಕರೇ, ಸಾಕು. ಒಡೆದು ಬಂದ ತಕ್ಷಣ ವೀಕ್ಷಕರೇ, ನೀವು ಒಡೆದು ಬಂದು ವೀಕ್ಷಕರೇ ಮನೆ ಕೆಳಗಡೆ ಬನ್ನಿ. ಕೆಳಗಡೆ ಬಂದಾದ್ಮೇಲೆ ವೀಕ್ಷಕರೇ ನೀವು ಸ್ನಾನ ಮಾಡಿಬಿಟ್ಟು, ಹೌದಾ, ಸ್ನಾನ ಮಾಡಿಬಿಟ್ಟು ಮತ್ತೆ ಮೇಲಗಡೆ ಹೋಗಿ ವೀಕ್ಷಕರೇ, ಅಲ್ಲಿ ವೀಕ್ಷಕರೇ ನಿಮ್ಮ ಮನೆ ಮೇಲೆ ತುಂಬ ಹಣ ಹುಟ್ಟುತ್ತೆ ವೀಕ್ಷಕರೇ. ಮನೆ ಮೇಲೆ ಆಗಿರ್ಬೋದು, ನಿಮ್ಮ ಜೋಬಲ್ಲಿ ಆಗಿರ್ಬೋದು, ಮನೆ ಒಳಗಡೆ, ಮನೆ ಮೂಲೆ ಮೂಲೆ ಕೂಡ ವೀಕ್ಷಕರೇ ಹಣ ಹುಟ್ಟುತ್ತೆ, ಸಾಕಷ್ಟು ಹಣ ಹುಟ್ಟುತ್ತೆ ವೀಕ್ಷಕರೇ. ಈ ಕೆಲಸ ಮಾಡಿದರೆ ಯಾರಿಗೆ ದುಡ್ಡಿನ ಅವಶ್ಯಕತೆ ವೀಕ್ಷಕರೇ, ಅವರು ಸುಲಭವಾದ ಇದನ್ನು ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ? ಈ ಕೆಲಸ ರಾತ್ರಿ ವೇಳೆ ಮಾಡಿ, ಹೌದಾ? ಯಾವ ವಾರ ವೀಕ್ಷಕರೇ, ಬುಧವಾರ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ ವೀಕ್ಷಕರೇ. ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ.
ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.